ಆ, ನಮಸ್ಕಾರ. ಎಲ್ಲರಿಗೂ ತಿಳಿದ ಹಾಗೆ ನಮ್ಮ ದಾಜಿಬಾನ್ಪೇಟ್ ತುಳಜಾ ಭವಾನಿ ದೇವಸ್ಥಾನ ಎಲ್ಲರ ಒಂದು ಆರಾಧ್ಯ ದೇವಿ ತುಳಜಾ ಭವಾನಿ. ಆ ಶಿವಾಜಿ ಮಹಾರಾಜರ ಕಾಲದಿಂದ ಅವರೇ ಪ್ರತಿಷ್ಠಾಪಿಸಿರುವಂತ ಆ ಒಂದು ದೇವಸ್ಥಾನ. ಅಲ್ಲಿ ಸುಮಾರು ವರ್ಷಗಳಿಂದ ಒಂದು ಸಮಸ್ಯೆ ಕಾಡ್ತಾ ಇದೆ. ನಮ್ಗ ನಿಮಗ ಎಲ್ಲರಿಗೂ ಗೊತ್ತಿದ್ದಂಗೆ ಸುಮಾರು ಮೂವತ್ ಮೂವತ್ತೈದು ವರ್ಷದಿಂದ ಅಲ್ಲಿ ಇತ್ತೀಚೆಗೆ ಅಂತೂ ತುಂಬಾನೇ ಕೆಟ್ಟದಾದ ಒಂದು ನಾಲಾ ನೀರು ಬಂದು ನಮ್ಮೆಲ್ಲರ ಮಹಿಳೆಯರಿಗೂ ಸಹ ನೋವು ಮತ್ತು ಆ, ಬ- ಭಕ್ತಾದಿಗಳಿಗೆ ನೋವು ತರುವಂತಹ ಕೆಲಸ ಆಗ್ತಾ ಇದೆ.
ಭಾರತೀಯ ಪೊಲೀಸ ಸೇವೆಗೆ ತಮ್ಮದೇ ಆದ ಅನನ್ಯ ಕೊಡುಗೆ ನೀಡುತ್ತಿರುವ ಹೈದರಾಬಾದ ನಗರದ ಐಪಿಎಸ್ ಪೊಲೀಸ ಆಯುಕ್ತರು ಹಾಗೂ ಎನ್ಕೌಂಟರ್ ಸ್ಪೆಷಲಿಸ್ಟ್ ಎಂದೇ ಖ್ಯಾತಿ ಪಡೆದಿರುವ ಶ್ರೀ ವಿಶ್ವನಾಥ ಸಜ್ಜನರ ಇವರ ಗೌರವ ಅಭಿನಂದನಾ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ವಿಶ್ವನಾಥ ಸಜ್ಜನರ ಗೆಳೆಯರ ಬಳಗ, ಹುಬ್ಬಳ್ಳಿ. ಸ್ಥಳ ಬಿವಿಬಿ ಕಾಲೇಜ ಸಭಾಂಗಣ, ಕೆಎಲ್ಇ ವಿದ್ಯಾನಗರ, ಹುಬ್ಬಳ್ಳಿ. ಸಮಯ ಇದೇ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳರವರೆಗೆ.
ಯಾಕಂದ್ರ ಆ ಒಂದು ದಸರಾ ಸಮಯದಲ್ಲಿ ಅಂತ ನಾಲಾ ನೀರಿನಿಂದನೇ ನಾವು ಕಾಲೆತ್ತಿ ಹೋಗ್ಬೇಕು. ಅದು ಒಳಗ ದೇವಸ್ಥಾನದಲ್ಲಿ ಸಹ ಪ್ರವೇಶ ಆಗ್ತಾ ಇರುವಂತ ಆ ನಾಲಾ ನೀರು ನಮ್ಮನ್ನ ಬಹಳ ಮನಸ್ಸಿಗೆ ನೋವು ತರ್ತಾ ಇರುವಂತ ವಿಷಯ ಆಗ್ಯದ. ಹೀಗಾಗಿ ಇದಕ್ ಸಂಬಂಧಪಡುವಂತ ನಮ್ಮ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಅಣ್ಣವ್ರಾಗ್ಲಿ ಅಥವಾ ನಮ್ಮ ಜನಪ್ರಿಯ ಆ ಸಂಸದರಾದಂತ ಪ್ರಹ್ಲಾದ್ ಜೋಶಿ ಸಾಹೇಬ್ರಾಗ್ಲಿ ಇದನ್ನ ಈ ಕಡೆ ಗಮನಿಸ್ಬೇಕಂತ ನಾನು ವಿನಂತಿಸ್ತಾ ಇದ್ದೇನೆ. ಯಾಕಂದ್ರ ನಮ್ಮ ಶಾಸಕರು ಅವ್ರದ್ದು ಮ- ದೊಡ್ಡ ಜವಾಬ್ದಾರಿ ಆಗಿದೆ. ಯಾಕಂದ್ರ ಅವರು ಬಹಳಷ್ಟು ನಮ್ಮ ಕೆಲಸಗಳು ಮಾಡಿ ಕೊಡ್ತಾರಂತ ನಮಗ ಅನಿಸ್ತಾ ಇದೆ. ಯಾಕಂದ್ರೆ ಅವ್ರು ಸ್ಪಂದಿಸ್ತಾರ. ಮೊನ್ನೆ ತಕ್ಷಣ ನಾನು ಹೇಳಿದಾಗ ಆ ನಾ ಒಂದು ತೆಗ್ಗಗಳನ್ನ ಮುಚ್ಚಿಸ್ರಿ ಅಂತ ಹೇಳಿದ ತಕ್ಷಣ ಅವಾಗಿಂದ ಅವಾಗ ನಿಜವಾಗಿ ಅವರು ಕೆಲವೊಂದು ರಸ್ತೆಗಳ ತೆಗ್ಗನ್ನು ಮುಚ್ಚಿಸಿದ್ದಾರೆ. ಅಂದ್ರೆ ಇಂಥ ಒಬ್ಬ ಒಳ್ಳೆ ಶಾಸಕರಿದ್ದಾರ ಪ್ರಸಾದ್ ಅಬ್ಬಯ್ಯ ಅವರು ಅಂತ ನಾವು ಅನ್ಕೋತಾ ಇದ್ದೀವಿ. ಸುಮಾರು ಒಂದು ಇಪ್ಪತ್ ಇಪ್ಪತ್ತೈದು ಆ ಲಕ್ಷ ಒಂದು ಕೆಲಸ ಆಗಿರುವುದರಿಂದ ಅದೇನ್ ದೊಡ್ಡ ವಿಷಯ ಅಲ್ಲ. ಸರ್ಕಾರದ ಅಭಿವೃದ್ಧಿ ಕೆಲಸಗಳು ಇಂಥದ್ದು ಮಾಡುವುದು ಒಂದು ಉತ್ತಮ ಕೆಲಸ. ಯಾಕಂದ್ರೆ ಅದು ದೇವಿ ಸಂಬಂಧಪಡುವಂತದ್ದು. ಭಕ್ತಾದಿಗಳು ಎಲ್ಲಾ ಸಮಾಜದವರು ಬರ್ತಾರೆ, ಒಂದೇ ಸಮಾಜ ಅಂತಲ್ಲ, ಎಲ್ಲಾ ಸಮಾಜದವರು ಅಲ್ಲಿ ಬರುವುದ್ರಿಂದ ಈ ಒಂದು ಕೆಲಸ ಮಾಡೋದ್ರಿಂದ ದೇವಿ ಆಶೀರ್ವಾದವು ಅವ್ರಿಗೆ ದೊರಕ್ತದಂತ ನಾನು ಅನ್ಕೋತಾ ಇದ್ದೀನಿ. ಹೀಗಾಗಿ ಪ್ರಸಾದ್ ಅಬ್ಬಯ್ಯ ಸರ್ಗೆ ನಾನು ವಿನಂತಿಸ್ತಾ ಇದ್ದೀನಿ, ತಮ್ಮ ಒಂದು ಬಜೆಟ್ ನಿಂದ ಈ ದೊಡ್ಡ ಬಜೆಟ್ ಮೊದಲು ಸಾರ್ವಜನಿಕ ಈ ನಾಲಾ ನೀರು ಸರಳವಾಗಿ ಹೋಗ್ಬೇಕು, ನಾಲಾ ಸ್ವಚ್ಛವಾಗಬೇಕು, ಆ ದೇವಿಗೆ ಇನ್ನೊಮ್ಮೆ ಅಂತ ಕೆಟ್ಟದ ನೀರು ಅಕ್ಕಿ ಬಾಗಲಕ್ಕೆ ಬರಬಾರ್ದು ಅನ್ನುವಂತದ್ದು ಗಮನಿಸ್ಬೇಕು ಅಂತ ಅವ್ರಿಗೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ನಮ್ಮೆಲ್ಲ ಹಿರಿಯರು ಮಾತಾಡಿದ್ದಾರೆ. ಯಾಕಂದ್ರೆ ಪುರುಷರು ಆಕ್ರೋಶಕ್ಕ ಹೋಗಿದಾರೆ ಈಗ, ಮತ್ತು ಮಹಿಳೆಯರು ಆಕ್ರೋಶಕ್ಕೆ ಹೋಗಿ ಅಲ್ಲಿ ಧರಣಿ ಮಾಡಿ ಅಥವಾ ಕೂತ್ಕೊಂಡು ಆ ಧಿಕ್ಕಾರ ಹಾಕುವ ತನಕ ಅವ್ರು ಕಾಯ್ಬಾರ್ದಂತ ಹೇಳ್ತೇನೆ ನಾನು. ಯಾಕಂದ್ರ ಕ್ಷತ್ರಿಯ ಸಮಾಜ ಹಾಗೆ ದೊಡ್ಡದಲ್ಲ. ಯಾಕಂದ್ರ ರಕ್ಷಣೆ ಮಾಡುವಂತ ಸಮಾಜ ಕ್ಷತ್ರಿಯ ಸಮಾಜ. ಅದರಲ್ಲಿ ವಿಶೇಷವಾಗಿ ಎಸ್ ಎಸ್ ಕೆ ಸಮಾಜ ತಮ್ಮ ಒಂದು ಧೈರ್ಯ ತೋರಿಸುವಂತ ಕಾಲ ತೋರಿಸುವುದು ಬೇಡ ಅಂತ ನಾ ವಿನಂತಿಸ್ತಾ ಇದ್ದೀನಿ. ಈ ನಾಲಾ ನೀರು ಬರದಂಗೆ ನೋಡಿ ಅವ್ರು ತಕ್ಷಣದಲ್ಲಿ ಕ್ರಮ ತಗೊಳ್ಬೇಕು, ಕಾರ್ಯ ಆರಂಭಿಸ್ಬೇಕು. ಜೊತೆಗೆ ನನ್ನ ಸಾಹೇಬ್ರಾದಂತ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೂ ಹೇಳ್ತೇನೆ ನಾನು. ಯಾಕಂದ್ರ ಅವರು ಇಂಥ ಕಾರ್ಯಕ್ಕೆ ಹಿಂಜರಿಯೋದೇ ಇಲ್ಲ. ಇಬ್ರು ಕೂಡಿ ಒಂದು ತಮ್ಮ ಆ, ಕಾರ್ಯ ಜನಪರವಾಗಿ ಕೆಲಸ ಮಾಡ್ಲಿ ಅನ್ನುವಂಥದ್ದು ಆ ತಾಯಿ ಜಗನ್ಮಾತೆ ಅಂಬಾಭವಾನಿ ತುಳಜಾಭವಾನಿ ದೇವಸ್ಥಾನದ ಆ ಒಂದು ಆಶೀರ್ವಾದ ಅವರು ಎಲ್ಲರಿಗೂ ಸಿಗ್ಲಿ ಅಂತ ನಾನು ಆಶಿಸ್ತಾ ಈ ಒಂದು ವಿನಂತಿ ನಾನು ನಮ್ರವಾಗಿ ಕೇಳ್ತಾ ಇದ್ದೇನೆ. ಅವ್ರು ಮಾಡ್ತಾರಂತ ವಿಶ್ವಾಸದೊಂದಿಗೆ ನಿಮ್ಮ ಮೂಲಕ ನಾ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.